ನಾನಿಂದು boothgojju ಮಾಡ್ತಾ ಇದ್ದೆ. ಅದಕ್ಕೆ ಬೇಕಾಗುವಂಥ ಐಟಮ್ಗಳು ಬೇಯಿಸಿ ಉಪ್ಪಲ್ಲಿ ಹಾಕಿರುವ ಮಾವಿನಕಾಯಿ, ಕೊಚ್ಚಿಕಾಯಿ ಹೇಳಿ ಎಂಗಳ ಸಿದ್ದಾಪುರ ಸೈಡೆಲ್ಲ ಹೇಳ್ತಾವು. ಮತ್ತು ಇದಕ್ಕೆ ಬೇಕಾಗಿರುವಂಥದ್ದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಕು, ರಜ್ಜ ಉದ್ದಿನಬೇಳೆ, ಮತ್ತು ಗಾಂಧಾರಿ. ಎಂಗಳ ಸೈಡ್ ಸಿದ್ದಾಪುರ ಸೈಡೆಲ್ಲ ಸೂಜಿ ಮೆಣಸುಳು ಹೇಳ್ತಾವೆ ಇದಕ್ಕೆ. ಗಾಂಧಾರಿ ಮೆಣಸು, ಸಣ್ಣ ಮೆಣಸುಳು ಹೇಳ್ತಾವೆ. ಮತ್ತು ಕಾಯಿ ಬೇಕು. ಮತ್ತು ಒಗ್ಗರಣೆಗೆ ಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ, ಸಾಸಿವೆ, ಇಷ್ಟೇ ಬೇಕಾಗಿರುವಂಥ ಐಟಮ್ಗಳು. ರಜ್ಜ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಬೇಕು. ಇದು ಹುಳಿ ರಜ್ಜ ಜಾಸ್ತಿ ಇದ್ದೋಳಾದ್ರೆ ಒಂದು ಎರಡು ಸಾಕಾಯ್ತು. ಹುಳಿ ಜಾಸ್ತಿ ಇಷ್ಟಪಡೋ ಒಂದು ಮೂರು ಅಥವಾ ನಾಲ್ಕು ಹಾಕ ಹಾಕೊಂಬಲಕ್ಕು. ಮತ್ತು ಪಾತ್ರೆ ಇದು ಒಗ್ಗರಣೆಗೆ. ಮತ್ತು ದೊಡ್ಡ ಪಾತ್ರೆ ಇನ್ನೂ ಜಾಸ್ತಿ ಮಾಡಿಕೊಳ್ಳೋದ್ರೆ ದೊಡ್ಡ ಪಾತ್ರೆ ತೆಕ್ಕೊಂಬಲಕ್ಕು. ಆನೆ ಇಷ್ಟೇ ಒಂದು ನಾಲ್ಕು ಜನ ಉಂಬಷ್ಟು ಮಾಡ್ತಾ ಇದ್ದೆ ಅಷ್ಟೇ. ಇಷ್ಟು ಸಣ್ಣ ಪಾತ್ರೆ ಸಾಕಾಯ್ತು. ಇದರ ಹುರ್ಕೊಳ್ಳೇಕು ರಜ್ಜ ಉದ್ದಿನಬೇಳೆ, ಎಣ್ಣೆ, ರಜ್ಜ ಹುರಿದಪ್ಪಾಗ ಗಾಂಧಾರಿ ಮೆಣಸು ಹಾಕಬೇಕು. ಹಾಸೊಳದ್ರೆ ಒಂದು ಪ್ಲೇಟ್ ಎಂತಾರು ಮುಚ್ಚಿಕೊಂಬಲಕ್ಕು. ಇದು ಆಫ್ ಮಾಡ್ತೇನೆ. ಆಫ್ ಮಾಡಿಕ್ಕಿ ಬೆಳ್ಳುಳ್ಳಿ ಹಾಕಬೇಕು. ಇಷ್ಟೇ ಹುರಿದ್ರೆ ಸಾಕಾಯ್ತು, ಜಾಸ್ತಿ ಬೆಳ್ಳುಳ್ಳಿ ಹುರಿಯಕೊಳ್ಳಿಲ್ಲ. ಇದು ಬೇಯಿಸಿ ಉಪ್ಪಲ್ಲಿ ಹಾಕಿರುವ ಮಾವಿನಕಾಯಿ ರಜ್ಜ ಇದು ಮಾಡಬೇಕು. ದೊಡ್ಡ ಮಾವಿನಕಾಯಿಗಳಾದರೆ ಒಂದೇ ಸಾಕಾಯ್ತು. ಇದು ಕಾಟು ಮಾವಿನಕಾಯಿ ಒಂದು ಮೂರೆಲ್ಲ ಬೇಕಾಯ್ತು. ಕಡಿವಲ್ಲಿದ್ದ ಹಾಗಾಗಿ ರಜ್ಜ ನುರಿ ಹಾಕಿದಾರ. ನೀರು ಹಾಕಿಕ್ಕೆ ಗ್ರೈಂಡ್ ಮಾಡೋಣ ಬಪ್ಪ. ಇದಿಷ್ಟು ಸ್ಮೂತ್ ಆದರೆ ಸಾಕು. ಪಾತ್ರೆಗೆ ಹಾಕೊಂಬ. ಈ boothgojju ಎಂಗಳ ಸಿದ್ದಾಪುರ ಸೈಡೆಲ್ಲ ಮಾಡೇ ಮಾಡ್ತಾವು. ಆದ್ರೆ ಕೆಲವು ಇದೇ ರೀತಿ ಮಾಡ್ತಾವು ನಾನು ಹೇಳ್ತಿಲ್ಲ. ಎನ್ನ ಅಪ್ಪನ ಮನೆ ಸೈಡ್ ಈ ರೀತಿ ಮಾಡ್ತಾವು, ಮೊಸರು ಹಾಕಿ ಮಾಡ್ತಾವು. ಎನ್ನ ಅಪ್ಪನ ಮನೆ ಸೈಡ್ ಹಿಂಗೆ ಮಾಡ್ತಾವು. ಹಾಗಾಗಿ ನಾನು ಇದೇ ರೀತಿ ಮಾಡಿದ್ದೆ.
ಈಗ ರಜ್ಜ ತೆಳು ಬೇಕಾದ್ರೆ ತೆಳು ಮಾಡ್ಲಕ್ಕು, ದಪ್ಪ ಬೇಕಾದ್ರೆ ದಪ್ಪ ಹಿಂಗೆ ಮಾಡ್ಕೊಂಬಲಕ್ಕು. ಆನ್ ರಜ್ಜ ನೀರು ಹಾಕುತ್ತೆ. ನನಗೆ ಇಷ್ಟು ಗಟ್ಟಿ ಇದ್ರೆ ಇಷ್ಟ ಆಯ್ತು. ಒಂದು ಲಾಯಕಾಗಿ ಒಗ್ಗರಣೆ ಕೊಡಬೇಕು. ರಜ್ಜ ಎಣ್ಣೆ, ಎಣ್ಣೆ ಬೆಸಿ ಅಪ್ಪಾಗ ಸಾಸಿವೆ ಹಾಕಬೇಕು. ಬೆಳ್ಳುಳ್ಳಿ, ಬೆಳ್ಳುಳ್ಳಿ ರಜ್ಜ ಕೆಂಪಾಯಕು. ಬೇವಿನ ಸೊಪ್ಪು, ರಜ್ಜ ಉಪ್ಪು ಹಾಕಿದಾಗ ಏನಾದ್ರು ರಜ್ಜ ಬೇಕೋಳೆ ಆತ, ಹಂಗಾಗ ನಾನು ಚೂರು ಉಪ್ಪು ಹಾಕುತ್ತಾ ಇದ್ದೆ. ಈಗ boothgojju ಊಟಕ್ಕೆ ರೆಡಿ ಆಯಿತು. ಇದರಲ್ಲಿ ಒಂದು ನಾಲ್ಕು ಜನ ಉಂಬಲಕ್ಕು. ಆಹಾ, ನೋಡ್ತಾ ಇದ್ರೆ ಆಸೆ ಆಯ್ತು ತಿನ್ನೆಕೊಳ್ಳಿ, ಅಷ್ಟು ರುಚಿ ಆದಂಗೆ ಕಾಣ್ತು. ನನಗೆ ಇದು ಇಷ್ಟ, ನನಗೆ ಇಷ್ಟ, ಎಲ್ರಿಗೂ ಇಷ್ಟ ಆಯ್ತು ಇದು. ಒಂದರಿ ಮಾಡಿ ನೋಡಿ ಮನೇಲಿ.
ಹೆಂಗಿತ್ತಿದು boothgojju? ಭಾರೀ ರುಚಿ ಆವುತಾತ. ನಾನು ಮನೇಲಿ ಎರಡು ಮೂರು ಸರ್ತಿ ಮಾಡಿದ್ದೆ ಮೊದಲು. ಆದರೆ ಆ ಬೇರೆ ಇನ್ನೊಂದು ಊರಿನ ಅಡಿಗೆಯ ಆ ಊರಿನವೇ ಅವರ ಕೈಯಿಂದಲೇ ಮಾಡಿದರೆ ಅದರ ರುಚಿ ಸರಿಯಾಗಿ ಉಂಟಾಗುದು. ಹೇಳಿದರೆ ಅದೇ ಕುಂಬ್ಳೆ ಸೀಮೆ ಅಡಿಗೆ ನಾವು ಮಾಡಿದರೆ ರುಚಿ ಹಕ್ಕು. ನಮ್ಮ ಹಾಗೆ ಒಂದೇ ಸರ್ತಿಲಿ ಅಲ್ಲಿ ರುಚಿಯಾಗ ಅವು ಮಾಡಿದರೆ ಅವಕ್ಕೆ ಅದೇ ಹುಟ್ಟೂರಾಗಾಯ್ತು, ಅದೇ ಸರ್ವಿಸ್ ಇರ್ತಿಲ್ಲ. ಹಾಗೆ ಅವರ ಕೈಯಿಂದಲೇ ಮಾಡಿಸಿ ಉಂಡಿಕ್ಕೆ ಬಂದದೊಳಿ. ಒಂದರಿ ಮಾಡಿ ನೋಡ್ಲಕ್ಕು ಭಾರಿ ರುಚಿ ಹೌದು. ಕಾಮ ಹರೇ ರಾಮ.